ತನು, ತನು, ಮನೇಲೇ ಇದೆಯೇನಮ್ಮ?
ಹಾಂ ಆಂಟಿ, ಮನೇಲೇ ಇದ್ದೀನಿ. ಯಾರು?
ಅಯ್ಯೋ, ನಾನ್ ಕಣಮ್ಮ, ಅಯ್ಯಂಗಾರಿ ಆಂಟಿ.
ಓ ಆಂಟಿ, ಒಂದೇ ಒಂದು ನಿಮಿಷ ಬಂದೇ ಇರಿ. ಆಂಟಿ ನೀವಾ? ನಾನು ಯಾರೋ ಅಂತ ಅನ್ಕೊಂಬಿಟ್ಟೆ.
ಅಯ್ಯೋ, ಈ ವಟಾರದಲ್ಲಿ ಇರೋದ್ ಮೂರು ಮತ್ತೊಂದ್ ಜನ, ಇನ್ಯಾರಮ್ಮ ಬರ್ತಾರೆ ನಿನ್ನ ಮಾತಾಡ್ಸಕ್ಕೆ?
ಹಂಗಲ್ಲ ಆಂಟಿ, ಓನರ್ ಆಂಟಿ ಏನಾದ್ರೂ ಬಂದ್ರೋ ಏನೋ ಅಂತ ಅನ್ಕೊಂಬಿಟ್ಟೆ. ಬ್ಲೌಸ್ ಹೊಲಿಯ ಕೊಟ್ಟಿದ್ರು ಆಂಟಿ, ಅದನ್ನೇ ಈಸ್ಕೊಂಡು ಹೋಗಕ್ಕೆ ಏನಾದರೂ ಬಂದವರೇನೋ ಅಂತ ಅನ್ಕೊಂಬಿಟ್ಟಿದ್ದೆ.
ಅಯ್ಯೋ, ಆ ಓನರ್ ಆಂಟಿ ಎಲ್ಲಮ್ಮ ಬರ್ತಾರೆ? ಅವ್ರಾಗ್ಲೇ ಅಪಾರ್ಟ್ಮೆಂಟ್ ನೋಡಕ್ಕೆ ಅಂತ ಅನ್ಕೊಂಡು ಗಂಡನ ಜೊತೆಲಿ ಹೋದ್ರಲ್ಲ.
ಹೌದಾ ಆಂಟಿ, ನಂಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು, ಮನೇಲೇ ಅವ್ರೆ ಅಂತ ಅನ್ಕೊಂಬಿಟ್ಟಿದ್ದೆ.
ಅದಕ್ಕೆ ಕಣಮ್ಮ, ಮನೆ ಒಳಗೊಂದು ಕಣ್ಣಿದ್ರೆ ಮನೆ ಹೊರಗಡೆ ಒಂದು ಕಣ್ಣಿರ್ಬೇಕು ಹೆಣ್ಮಕ್ಳಿಗೆ ಅಂತ ಹೇಳೋದು. ಯಾರು ಒಯ್ತಾರೆ, ಯಾರು ಬರ್ತಾರೆ ಅನ್ನೋದನ್ನೆಲ್ಲನೂ ನೋಡ್ಕೊಂತ ಇರಬೇಕು.
ಅಯ್ಯೋ ಬಿಡಿ ಆಂಟಿ, ಅವ್ರವ್ರ ಮನೆ ವಿಷಯ ಅವ್ರವ್ರಿಗೆ, ನಮಗೇನು?
ಏನು, ಆಗ್ಲೇ ಓನರ್ ಆಂಟಿ ನಿನ್ಗೆ ಹೊಸ ಸೀರೆ ತಂದು ಬ್ಲೌಸ್ ಹೊಲಿಯ ಕೊಟ್ಕೊಂಡವ್ರಾ?
ಹ್ಞೂ ಆಂಟಿ, ಮೊನ್ನೆ ಎಲ್ಲೋ ಮದುವೆಗೆ ಹೋಗಿದ್ರಂತೆ, ಅಲ್ಲಿ ಯಾರೋ ಕೊಟ್ಟರು ಸೀರೆನ ಅಂತ ಅಂದ್ಬಿಟ್ಟು ತಂದ್ಕೊಟ್ಟವ್ರೆ, ಹೊಲದ್ ಕೊಡು ಅಂತ ಅಂದ್ಬಿಟ್ಟು.
ಬೇಜಾರ್ ಮಾಡ್ಕೋಬೇಡ, ಹಿಂಗೆ ಹೇಳ್ತೀನಿ ಅನ್ಬಿಟ್ಟು. ಆವಮ್ಮ ನೀರಿಂದ್ರಲ್ಲಿ ಒಂದ್ ರೂಪಾಯಿ ಬಿಡಲ್ಲ, ಕರೆಂಟ್ ಬಿಲ್ಲಲ್ಲಿ ಒಂದ್ ರೂಪಾಯಿ ಬಿಡಲ್ಲ, ಬಾಡಿಗೆಲಿ ಒಂದ್ ರೂಪಾಯಿ ಬಿಡಲ್ಲ. ಅಂತದ್ರಲ್ಲಿ ನಿನ್ನ ಬ್ಲೌಸ್ನ ಕಮ್ಮಿ ಕೊಡು ಕಮ್ಮಿ ಕೊಡು ಅಂದ್ಬಿಟ್ಟು ತಲೆ ತಿಂತದಲ್ಲ. ನೀನು ದುಡ್ಡನ್ನ ಜಾಸ್ತಿನೇ ಹೇಳ್ಬಿಟ್ಟು ಇಷ್ಟೇ ಆಗೋದು ಅಂತ ಅನ್ಬಿಟ್ಟೇನೆ ಹೇಳು.
ಆಂಟಿ ಹಂಗೆಲ್ಲ ಮಾಡೋಕ್ಕಾಯ್ತದಾ? ಏನು ರೇಟ್ ಇರ್ತದೆ ಅದನ್ನೇ ತಗೊಬೇಕು ನಾವು. ಈಗ ಅವ್ರು ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಅದೇ ಕೆಲಸ ಮಾಡೋಕ್ಕೋಯ್ತು ಅಂತಂದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರುತ್ತೆ ಹೇಳಿ?
ಹಂಗಂತ ತುಂಬಾ ದಾನ ಧರ್ಮ ಅದು ಇದು ಅಂತ ಅನ್ಬಿಟ್ಟು ಕೂತ್ಕೋಬಾರ್ದು ಕಣಮ್ಮ. ನಿನ್ಗೆ ಗೊತ್ತಲ್ಲ ಈ ಓನರಮ್ಮ ಎಂತ ಬುದ್ಧಿ ಅಂತ ಅಂದ್ಬಿಟ್ಟು. ಎಂಜಲ ಕೈಲಿ ಕಾಗೆನೂ ಓಡ್ಸಲ್ಲ. ಬೆಳಿಗ್ಗೆ ಆಯ್ತು ಅಂದ್ರೆ ನಮ್ಮ ಮನೇಲಾರು ತಿಂಡಿ ತಿಂತಾರೆ, ಇಲ್ಲ ಬೇರೆ ಯಾರ್ದಾರು ಮನೇಲಾರು ತಿಂಡಿ ತಿಂತಾರೆ. ಮಧ್ಯಾಹ್ನ ಆಯ್ತು ಅಂದ್ರೆ ಅವ್ರ ಮನೇಲಿ ಸಾಂಬಾರ್ ಕೊಡಿ, ಇವ್ರ ಮನೇಲಿ ಸಾಂಬಾರ್ ಕೊಡಿ ಅಂತ ಇಸ್ಕೊಂತಾರೆ. ಸಂಜೆ ಆಯ್ತು ಅಂತ ಅಂದ್ರೆ ಹಣ್ಣು ಹಂಪ್ಲು ತಿಂದ್ಬಿಟ್ಟು ಹಾಲ್ಗೆ ಕುಡಿದ್ಬಿಟ್ಟು ಮಲ್ಕಂಡೆ ಅಂತಾರೆ. ಅಯ್ಯಮ್ಮ ಅಡ್ಗೆ ಮಾಡೋದ್ರಲ್ಲೂ ಉಳಿಸ್ತದೆ. ಇಷ್ಟು ಚಿಪ್ನತನ ಆಯ್ತು ಅಂತಂದ್ರೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತೆ ಇನ್ನೇನಮ್ಮ.
ನೀವು ಹೇಳೋದು ನಿಜನೇ ಆಂಟಿ, ಆದರೆ ನಮಗೆ ಆ ಥರ ಕೈ ಬರಲ್ವಲ್ಲ ಹೇಳಿ.
ಅಯ್ಯೋ, ಕೈ ಬರಲ್ಲ ಅಂತ ಅನ್ಬಿಟ್ಟು ಎಲ್ಲಾನು ದಾನ ಧರ್ಮ ಮಾಡ್ಕೊಂಡು ನಿಂತ್ಕಂತು ಅಂತಂದ್ರೆ ಆಯ್ತದ ತನು?
ಅವರೆಲ್ಲ ಅವತ್ತಿಂದ ಜಿಪ್ನತನ ಮಾಡಿರೋದಕ್ಕೆ ಆಂಟಿ ಇವತ್ತು ಈ ಥರ ಚೆನ್ನಾಗಿ ಬದುಕ್ತಾ ಇರೋದು. ಅವರೆಲ್ಲ ಬದುಕ್ತಾರಲ್ಲ, ಆ ಥರ ಬದುಕಕ್ಕೆ ನಮ್ಮಿಂದ ಆಗೋದೇ ಇಲ್ಲ ನೋಡಿ. ನಮಗೆ ಯಾರು ಕೇಳ್ತು ಅಂತಂದರೆ ತೆಗೆದು ಕೊಟ್ಬಿಡ್ತೀವಿ. ಆಮೇಲಿಂದ ಜಾಸ್ತಿ ಅದು ಇದು ಅಂತ ಅಂದ್ಬಿಟ್ಟು ಮಾತಾಡೋಕ್ಕೂ ಇಷ್ಟ ಆಗಲ್ಲ. ಬಾಡಿಗೆ ಆದ್ರೂ ಅಷ್ಟೇ ಆಂಟಿ, ಓನರಮ್ಮ ಬಂದು ಮನೆ ಮುಂದೆ ನಿಂತು ಗಲಾಟೆ ಮಾಡೋ ಮೊದಲೇ ನಾನು ಕೊಟ್ಬಿಡ್ತೀನಿ. ಅವ್ರ ಇವ್ರ ಹತ್ರ ಯಾಕೊಂದು ಮಾತು ಕೇಳಬೇಕು ಹೇಳಿ?
ಅದನ್ನು ನಿಜನೇ ಕಣಮ್ಮ. ಅಯ್ಯಮ್ಮ ಬಂತು ಅಂತಂದ್ರೆ ಏನು ಒಂದು ಮನೆ ಕೇಳ್ಸಂಗೆ ಕೇಳ್ತಾರ? ಎಲ್ಲ ಮನೆಯವರು ಈಚೆ ಬಂದು ನಿಂತ್ಕೋಬೇಕು, ಆ ಥರ ಕೂಗಾಡ್ಕೊಂಡು ಕೇಳ್ತಾರೆ. ಬಾಡಿಗೆ ಕೊಟ್ಟಿಲ್ಲ ಅದು ಇದು ಅಂತ ಒಂದಿನ ತಡ ಆಗಂಗಿಲ್ಲ, ಏನಿಲ್ಲ, ಬಿಡೋದೇ ಇಲ್ಲ ಇವಮ್ಮ.
ಅಯ್ಯೋ ಬಿಟ್ಟಕ್ಕಂಟಿ, ಅವ್ರ ಮನೆ ನಾವು ಇರೋಷ್ಟು ದಿನ ನಮ್ಮ ಮನೆ ಅಂತ ಅನ್ನಂಗೆ ನೋಡ್ಕೊಬೇಕು. ಬಾಡಿಗೆ ಕೊಟ್ಟವ್ರೆ, ಬಾಡಿಗೆ ಕೊಟ್ಟರೆ ಮುಗ್ದೋಯ್ತಲ್ವಾ? ನಾನು ಅದಕ್ಕೆ ಜಾಸ್ತಿ ಯಾರ ಬಗ್ಗೆನೂ ತಲೆನೇ ಕೆಡಿಸ್ಕೊಳಕ್ ಹೋಗಲ್ಲ ಆಂಟಿ.
ಅಯ್ಯೋ ಬಿಡಮ್ಮ, ನಿನ್ನಷ್ಟು ಒಳ್ಳೆತನ ಮಾಡಿತ್ತು ಅಂತ ಅಂದಿದ್ರೆ ಎಲ್ಲೋ ಹೋಗ್ಬಿಡ್ಬೇಕು ನಾವುಗಳಂತೂ.
ಆಂಟಿ, ನಿಮ್ಮ ಮನೆ ಪಕ್ಕದ ಮನೆಗೆ ಯಾರೋ ಬಂದ್ರಂತಲ್ಲ, ಗೊತ್ತಾಯ್ತಾ? ಮನೆನ ಬಾಡಿಗೆ ಕೊಡ್ತಾವ್ರಂತೆ.
ಏನು, ನಮ್ಮನೆ ಪಕ್ಕದ ಮನೆ ಬೇರೆ ಯಾರಿಗೋ ಆಯ್ತಂತ? ನನಗೆ ಗೊತ್ತೇ ಇಲ್ವಲ್ಲ ವಿಚಾರ.
ಹ್ಞೂ ಆಂಟಿ, ಓನರ್ ಆಂಟಿನೇ ಬೆಳಗ್ಗೆ ಹೇಳ್ತಾ ಇದ್ರಲ್ಲ, ನೀವು ಈಚೆ ಬರಲಿಲ್ಲ ಅನ್ಸುತ್ತೆ ಆ ಟೈಮ್ಲಿ.
ಅಯ್ಯೋ ಹೌದಾ ತನು, ಯಾರು ಬತ್ತವ್ರಂತೆ?
ಯಾರೋ ಮುಸ್ಲಿಂ ಅವ್ರು ಬಂದು ಮನೆ ನೋಡ್ಕೊಂಡು ಹೋಗೋರಂತೆ ಆಂಟಿ.
ಹಾ, ಏನು ಮುಸ್ಲಿಂ ಅವರು ಕೊಡ್ತವ್ರ ನಮ್ಮನೆ ಪಕ್ಕ ಅದೂನು?
ಹ್ಞೂ ಆಂಟಿ, ಯಾಕೆ ಏನಾಯ್ತು?
ಅಲ್ಲ ತನು, ನಿನ್ಗೆ ಗೊತ್ತು ನಾವು ಮಾಂಸ ಮಡ್ಡಿ ಏನು ತಿನ್ನಲ್ಲ ಅಂತ ಅನ್ಬಿಟ್ಟು, ಅಂಥದ್ರಲ್ಲಿ ಆಂಟಿ ಮುಸ್ಲಿಂ ಅವರು ಕೊಡ್ತು ಅಂತ ಅಂದ್ರೆ ಮಾಂಸ ಮಡ್ಡಿ ಅದು ಇದು ಅಂತ ಮಾಡಿದ್ರೆ ನಾನು ಹೆಂಗಿರಕಾಯ್ತದ ಹೇಳು ಅಲ್ಲಿ.
ನೀವು ಹೇಳೋದು ನಿಜನೇ ಆಂಟಿ. ಈಗ ಅವ್ರು ತಿನ್ನೋರು ನಮಗೋಸ್ಕರ ಅವ್ರು ತಿನ್ನೋದು ಬಿಟ್ಬಿಡಲ್ಲ. ಈಗ ನೀವು ತಿಂದೇ ಇರೋರು ಹಂಗಂತ ಅಂದ್ಬಿಟ್ಟು ಇದು ಬಾಡಿಗೆ ಮನೆ ಬೇರೆ ಅಲ್ವಾ, ಅವ್ರು ಇಷ್ಟದವ್ರಿಗೆ ಅವ್ರು ಕೊಟ್ಕೊಂಡಿರ್ತಾರೆ ಬುಡಿ, ಅದನ್ನೆಲ್ಲ ನಾವು ಕೇಳೋಕ್ಕಾಯ್ತದಾ?
ನಮಸ್ಕಾರ ಇವ್ರೇ. ಯಾರು ಯಾರು ನೀವು? ಯಾರು ಬೇಕಿತ್ತು ನಿಮ್ಗೆ? ಈ ವಾಟರ್ ಕೇಕ್ ಬಂದಿದ್ದೀರಾ? ಓ, ನೀವು ಇರ್ಲಿಲ್ಲ ಅನ್ಸುತ್ತೆ ಮೊನ್ನೆ ನಾನು ಬಂದಾಗ. ನಾನು ಈ ವಟಾರದಲ್ಲಿ ಮೇಲ್ಗಡೆ ಮನೆ ಖಾಲಿ ಇದೆ ಅಂತ ಅನ್ಬಿಟ್ಟು ಇತ್ತಲ್ಲ, ಆ ಮನೆಗೆ ಹೊಸದಾಗೆ ಬರ್ತಾ ಇರೋಳು ಓನರಮ್ಮನ ನೋಡಿ ಅಡ್ವಾನ್ಸ್ ದುಡ್ಡು ಕೊಟ್ಟು ಹೋಗೋಣ ಅಂತ ಅನ್ಕೊಂಡು ಬಂದೆ. ಅವ್ರ ಮನೆ ಬೀಗ ಹಾಕಿದ್ಯಲ್ಲ, ಎಲ್ಲಿ ಹೋಗಿದ್ದಾರೆ ಅವರು?
ಓ, ಅದು ನೀವೇನ ಬರ್ತಾ ಇರೋದು? ಓನರ್ ಆಂಟಿ ಹೇಳ್ತಾ ಇದ್ರು ಯಾರೋ ಹೊಸದಾಗಿ ಬರ್ತಾ ಇದ್ದಾರೆ ಬಾನು ಅನ್ನೋರು ಅಂತ ಅಂದ್ಬಿಟ್ಟು.
ಹೌದೌದು, ನಾನೇನೆ ಬಾನು ಅಂತ ಅಂದ್ರೆ ಅಲ್ಲಿ ಮೇಲ್ಗಡೆ ಮನೆ ಖಾಲಿ ಇದೆ ಅಂತ ಅನ್ಬಿಟ್ಟು ಬೋರ್ಡ್ ಹಾಕಿದ್ರಲ್ಲ, ಮೊನ್ನೆ ಬಂದು ನೋಡ್ಕೊಂಡು ಹೋಗಿದ್ದೆ. ಅದಕ್ಕೆ ಆ ಮನೆ ಇಷ್ಟ ಆಯ್ತು ಅಂದ್ಬಿಟ್ಟು ಇವತ್ತು ಅಡ್ವಾನ್ಸ್ ಕೊಡೋಣ ಅಂತ ಅನ್ಕೊಂಡು ಬಂದಿದ್ದೀನಿ. ಎಷ್ಟು ಹೇಳಿದ್ರು ಬಾಡ್ಗೆನವರು? ಐದು ಸಾವಿರ ಬಾಡ್ಗೆ, ಐವತ್ತು ಸಾವಿರ ಅಡ್ವಾನ್ಸ್ ಹೇಳಿದ್ದಾರೆ. ಏನು, ಆ ಚಿಕ್ಕ ಮನೆಗೆ ಅಷ್ಟೊಂದು ಬಾಡಿಗೆ ಹೇಳೋರಾ? ಅಯ್ಯೋ, ಈಗೆಲ್ಲ ಅದೇ ಥರ ಅಲ್ವಾ ನಡೀತಾ ಇರೋದು. ನಾನು ಈಗಿರೋ ಕಡೆನೂ ಆರು ಸಾವಿರ ಬಾಡಿಗೆ ಕೊಡ್ತಾ ಇದ್ದೀನಿ, ಅಲ್ಲಿಗಿಂತ ನನಗೆ ಇಲ್ಲಿ ಸಾವಿರ ರೂಪಾಯಿ ಕಮ್ಮಿನೇ ಬೀಳ್ತಲ್ಲ ಅಂತ ಅನ್ಕೊಂಡು ಒಪ್ಕೊಂಡಿರೋದು. ಅಯ್ಯೋ, ಅದು ಹಂಗಲ್ಲ, ಆ ಮನೆ ನೋಡಿದ್ರೆ ಅಷ್ಟೊಂದು ಚಿಕ್ಕದು, ಒಂದೇ ಒಂದು ರೂಮ್ ಇದೆ. ಆ ಮನೆಗೆ ಹೋಗಿ ನೀವು ಐದು ಸಾವಿರ ರೂಪಾಯಿಗೆ ಒಪ್ಕೊಂಡಿದ್ದೀರಲ್ಲ. ಅಯ್ಯೋ, ಏನು ಮಾಡೋದಕ್ಕಾಗತ್ತೆ ಬಿಡಿ, ಚೆನ್ನಾಗಿತ್ತು ಮನೆ, ಸಾಕಾಯ್ತು ನಮ್ಗಂತೂ ಅದೇನೆ. ಅಲ್ಲ, ನೀವು ಯಾರನ್ನಾದ್ರೂ ವಿಚಾರಿಸ್ಬಿಟ್ಟಲ್ವಾ ಈ ಬಿಲ್ಡಿಂಗಲ್ಲಿ ಮನೆಗೆ ಬಾಡಿಗೆಗೆ ಬರ್ಬೇಕಾಗಿರೋದು? ಅಯ್ಯೋ ಯಾಕೆ, ಎಲ್ಲರೂ ತುಂಬಾ ಒಳ್ಳೆ ಬಿಲ್ಡಿಂಗು ಅಂತ ಅನ್ಬಿಟ್ಟೇನೆ ಹೇಳ್ತಾ ಇರ್ತಾರಲ್ಲ, ಅದಕ್ಕೇನೆ ಬಾಡಿಗೆಗೆ ಬರೋಣ ಅಂತ ಅನ್ಕೊಂಡು ಬರ್ತಿರೋದು ನಾನೂನು. ಹೇಳೋರ್ಗೇನು ಈ ಓನರಮ್ಮನ ಬಾಯಿಗೆ ಎದ್ರಕೊಂಡು ಎಲ್ಲರೂ ಸುಳ್ ಸುಳ್ಳೆ ಹೇಳ್ತಾರೆ. ಇಲ್ಲಿದ್ದು ಅನ್ಭವಿಸ್ತಿರೋರು ನಮಗ್ ಗೊತ್ತು ಇಲ್ಲಿದೇನ್ ತೂತು ಅಂತ. ಯಾಕೆ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಅಯ್ಯೋ, ಬಂದು ಬಾಡಿಗೆ ಕೊಡೋ ಮುಂಚೆ ನೀರ್ನ ಇಪ್ಪತ್ನಾಲ್ಕು ಗಂಟೆನೂ ಸುರಿಸ್ತೀವಿ, ಹಂಗೆ ಹಿಂಗೆ ನಮ್ದು ಅಂತ ಮನೆ ಇಂತಾರ್ ಮನೆ ಅಂತ ಅನ್ಕೊಂಡು ಹೇಳ್ತಾರೆ ಓನರಮ್ಮ. ಆಮೇಲೆ ನೋಡ್ತು ಅಂತ ಅಂದ್ರೆ ನೀರು ಬಿಡಲ್ಲ, ಏನೂ ಇಲ್ಲ. ಈ ವಟಾರದಲ್ಲಿ ದೊಡ್ಡ ಸಮಸ್ಯೆ ಅಂತ ಅಂದ್ರೆ ನೀರಿಂದೇನೆ. ಅಯ್ಯೋ, ನೀರಿನ ವಿಚಾರ ಒಂದು ಅವ್ರು ಏನು ಮಾತಾಡ್ಲಿಲ್ಲ. ಆದ್ರೆ ಹತ್ತು ಗಂಟೆ ಮೇಲೆ ಲೈಟ್ ಎಲ್ಲಾನು ಹಾಕಬೇಡಿ, ಆಮೇಲಿಂದ ಮನೆನ ಶುದ್ಧವಾಗಿ ಇಟ್ಕೊಳ್ಳಿ, ಹಾಗೆ ಹೀಗೆ ಅಂತ ಅನ್ಕೊಂಡೆಲ್ಲ ಹೇಳಿದ್ರಲ್ಲ ಮತ್ತವರು. ಅದಕ್ಕೆ ಹೇಳ್ತಾ ಇರೋದು ನೀರು ಒಂದ್ ಸ್ವಲ್ಪ ಹಿತಮಿತವಾಗಿ ಬಳಸ್ಬೇಕು ಅಂತ. ಹಾ, ಅದನ್ನ ಹೇಳಿದ್ರು, ಸ್ವಲ್ಪ ನೋಡಿ ಮಾಡಿ ನೀರ್ನ ಬಳಸಿ, ಇಲ್ಲಿ ನಾಲ್ಕಾರು ಮನೆಗಳಿದೆ ಅಂತ ಅನ್ಬಿಟ್ಟಿ.
ಆಂಟಿ ನೀವು ಸುಮ್ಮನಿರಿ, ಅವರು ಬರ್ತಾವ್ರೆ ಇವಾಗ ಹೊಸದಾಗಿ, ಅವ್ರಿಗೆ ಏನೇನೋ ಹೇಳ್ಕೊಡಕ್ ಹೋಗ್ಬೇಡಿ. ಬಾನವ್ರೆ ಏನೋ ಬೇಜಾರು ಮಾಡ್ಕೊಂಬಿಡಿ, ಇವಾಗ ಈ ಥರ ಎಲ್ಲ ಮಾತಾಡಿದ್ರು ಅಂತ ಅಂದ್ಬಿಟ್ಟು.
ಅಯ್ಯೋ, ಹಾಗೆಲ್ಲ ಏನಿಲ್ಲ ಬಿಡಿ. ಮತ್ತೆ ನಿಮ್ಮಲ್ಲಿ ಯಾರ್ಯಾರು ಇರೋದು?
ನಮ್ಮ ಮನೇಲಿ ನಾನು, ನನ್ನ ಗಂಡ, ನನ್ನ ಎರಡು ಮಕ್ಕಳು, ನಮ್ಮ ತಾಯಿ ಇಷ್ಟು ಜನ ಇದ್ದೀವಿ.
ನಿಮ್ಮ ಅತ್ತೆ ಯಾರೂ ಇಲ್ವಾ ಜೊತೆಲಿ?
ಅಯ್ಯೋ, ನಮ್ದಕ್ಕೆ ಅತ್ತೆ ತೀರ್ಕೊಂಡು ತುಂಬಾ ವರ್ಷಗಳೇ ಆಯ್ತು. ನಮ್ಮ ತಾಯಿ ಊರಲ್ಲಿ ಒಬ್ರೇ ಇರ್ತಾರೆ ಅಂತ ಹೇಳಿ ಕರ್ಕೊಂಡು ಬಂದು ನಾನು ಇಲ್ಲೇ ಇರಿಸ್ಕೊಂಡಿದ್ದೀನಿ. ಮತ್ತೆ ನಿಮ್ ಗಂಡ ಏನ್ ಕೆಲ್ಸದಲ್ಲವ್ರೆ? ಅವರು ಒಂದು ಕೋಳಿ ಅಂಗಡಿನ ಇಟ್ಕೊಂಡಿದ್ದಾರೆ.
ಹೌದಾ, ಒಳ್ಳೇದಾಯ್ತು ಬಿಡಿ. ಓನರ್ ಆಂಟಿ ಇಲ್ಲ, ಮಧ್ಯಾಹ್ನದ ಮೇಲೆ ಬರ್ಬೋದು ಅನ್ಸುತ್ತೆ, ನೀವು ಆವಾಗಲೇ ಬನ್ನಿ.
ಆಯ್ತಾಯ್ತು, ನಿಮ್ನ ನೋಡಿ ನನ್ಗಂತೂ ತುಂಬಾ ಖುಷಿ ಆಯ್ತು. ಮತ್ತೆ ಮೇಲ್ಗಡೆ ಮನೇಲಿ ಬಾಡಿಗೆಗಿರೋರು ಯಾರು ನಿಮ್ಮಿಬ್ರಲ್ಲಿ? ಅಯ್ಯೋ, ಅದು ನಾನೇನೆ. ಹೌದಾ, ನಿಮ್ಮ ಮನೆ ಪಕ್ಕದ ಮನೆಗೇನೆ ನಾನು ಬರ್ತಾ ಇರೋದು. ಅವಾಗವಾಗ ನನಗೆ ಒಂದ್ ಸ್ವಲ್ಪ ಸಹಾಯ ಮಾಡ್ತಾ ಇರಿ. ಅಯ್ಯೋ, ಏನೇ ಈ ತರ ಆಗೋಯ್ತು.
ಯಾಕಂಟಿ, ಏನಾಯ್ತು?
ಅಲ್ಲ ಕಣೆ, ನನ್ಗಂತೂ ಮಕ್ಕಳು ಮರಿ ಏನೂ ಇಲ್ಲ. ನಾನು ಮನೇಲಿ ಒಬ್ಳೆ ಆರಾಮಾಗಿ ನಿದ್ದೆ ಗಿದ್ದೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಎಷ್ಟು ಚೆನ್ನಾಗಿರ್ತಿದ್ದೆ. ಈಗ ನೋಡಿದ್ರೆ ಪಕ್ಕದಲ್ಲಿರೋ ಮನೇಲಿ ಎರಡು ಮಕ್ಕಳು ಅಂತ ಅಂದ್ರೆ ಅವ್ರ ಸದ್ಗೆ ನಾನು ಏನಾಗ್ಬೇಕು? ಅದ್ರಲ್ಲೂ ಕೇಳ್ದ ಗಂಡ ಕೋಳಿ ಅಂಗಡಿನೇ ಇಟ್ಟಿರೋದಂತಲ್ಲ. ಅಯ್ಯೋ, ಇನ್ನು ಆ ವಾಸನೆ ತಡ್ಕೊಂಡು ನಾನು ಹೆಂಗೆ ಇರ್ಲಿ ಮೇಲ್ಗಡೆ?
ಆಂಟಿ, ಕೋಳಿ ಅಂಗಡಿ ಪಡ್ಗೆ ಕೋಳಿ ಅಂಗಡಿ ಇರ್ತದೆ, ಅದೇನು ನಿಮ್ಗೇನು ಮಾಡ್ತಿತ್ತು? ಅವರು ಅಂಗಡಿ ಇಟ್ಕೊಂಡ್ರೆ ಅದು ಅವ್ರಿಷ್ಟ, ತಿನ್ನಂಗಿತ್ತು ಅಂತಂದ್ರೆ ಅವ್ರಿಷ್ಟ, ನೀವ್ಯಾಕೆ ತಲೆ ಕೆಡಿಸ್ಕೊತೀರಿ, ಸುಮ್ಮನಿರಿ.
ನಿನ್ಗೆನಮ್ಮ ನಿನ್ನ ನಾಯಿಗೆ ಇನ್ನು ಒಳ್ಳೆ ಒಳ್ಳೆ ಫುಡ್ ಬರ್ತದೆ ಅಂತ ಅನ್ಕೊಂಡು ಚೆನ್ನಾಗಿ ಖುಷಿಯಾಗಿ ಇದ್ಬಿಡ್ತಿ. ಅಲ್ಲಿ ಪಕ್ಕದಲ್ಲಿರ್ಬೇಕಾಗಿರೋಳು ನಾನೇ ತಾನೇ. ಮೊದ್ಲೇ ಮೇಲ್ಗಡೆ ಮನೆಗೆ ನೀರು ಹತ್ತಲ್ಲ, ಅದ್ರಲ್ಲಿ ಬೇರೆ ಈಗ ಇವಳು ಬಂದು ನೀರು ನೀರ್ನ ಜಾಸ್ತಿ ಬಳಸ್ತು ಅಂತಂದ್ರೆ ನಾನು ಏನೇ ಮಾಡ್ಲಿ ನೀರ್ಗೆಲ್ಲ?
ಅಯ್ಯೋ, ಅದೇನು ನೀವು ಓನರ್ ಆಂಟಿ ಬಂದಾಗ ಓನರ್ ಆಂಟಿ ಹತ್ರನೇ ಮಾತಾಡಿ ಆಂಟಿ. ಸುಮ್ಮನೆ ನಾನು ನೀವು ಈ ಥರ ಎಷ್ಟು ಮಾತಾಡಿದ್ರು ಅಷ್ಟೇ ಓನರ್ ಆಂಟಿ ಉಂಟು, ಅವರು ಹೊಸ್ದಾಗಿ ಬರ್ತಿರೋ ಬಾಡಿಗೆ ಅವರು ಉಂಟು, ನಾವೇನು ಮಾಡೋಕ್ಕಾಯ್ತದೆ? ಈಗ ಬಂದು ನಾವು ಬಾಡಿಗೆಗಿರೋರು, ನಾವು ಏನಾದರೂ ಮಾತಾಡ್ತು ಅಂತಂದು ಓನರ್ ಆಂಟಿ ಕಿವಿಗೆ ಏನಾದ್ರು ಬಿದ್ದರೆ ಸುಮ್ಮನೆ ಬಿಡ್ತಾರೆ ಹೇಳಿ ನಮ್ಮನ್ನ.
ಅದು ನಿಜನೇ, ಓನರ್ ಆಂಟಿ ಬಂದಾಗ ಓನರ್ ಆಂಟಿ ಹತ್ರನೇ ಮಾತಾಡ್ತೀನಿ ಬಿಡು.
ಒಳ್ಳೇದು, ಹಾಗೆ ಮಾಡಿ.
ಸರಿ ಸರಿ ಕಣೆ, ನಾನು ಹೋಗಿ ಮನೇಲಿ ಅಡುಗೆ ಮಾಡ್ತೀನಿ. ವೀಕ್ಷಕರೇ, ನೋಡಿದ್ರಲ್ಲ, ನಾನು ನೋಡಿದ್ರೆ ಹಿಂಗೆ ಅಯ್ಯಂಗಾರಿ, ಅಲ್ಲಿ ನೋಡಿದ್ರೆ ಪಕ್ಕದ ಮನೆಗೆ ಮುಸ್ಲಿಮವ್ರು ಬಾಡಿಗೆಗೆ ಬರ್ತಾವ್ರೆ. ಇನ್ನು ನನ್ಗೂ ಅವಳಿಗೂ ಅದೇನೇನು ಜಗಳ ಆಯ್ತದೋ, ಅದೇನೇನು ಮನಸ್ತಾಪ ಬರ್ತದೋ ಏನೋ ಎಂತೋ ಕತೆ. ಅದ್ರ ಬಗ್ಗೆ ಮುಂದಕ್ಕೆ ನೋಡೋರಂತೆ. ಈಗ ಇದ್ರ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳು ನೋಡಿ.